ಆರು ತಿಂಗಳ ಹಿಂದೆ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ಯೂನಿಯನ್ ಬಲಪಡಿಸಬೇಕು ಎನ್ನುವಂತಹ ದೃಷ್ಟಿಯಿಂದ ನನ್ನಲ್ಲಿ ಒಂದು ವಿಚಾರವನ್ನು ಕರೆದು ಕೇಳಿದರು. ಆ ಸಹಕಾರಿ ಯೂನಿಯನ್ನ ಬಗ್ಗೆ ನಾನು ಕಳೆದ ಆರು ತಿಂಗಳಿಂದ ಸಮಗ್ರವಾಗಿ ವಿಚಾರವನ್ನು ತಿಳಿಯುತ್ತಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷನಾಗುವ ಮೊದಲೇ ಅದರ ಬಗ್ಗೆ ಸ್ವಲ್ಪ ಅನುಭವವನ್ನು ಪಡೆದುಕೊಂಡೆ. ಇಡೀ ಸಹಕಾರಿ ವ್ಯವಸ್ಥೆಗೆ ಇದೊಂದು ಫೆಡರೇಷನ್ ಥರ ಇರತಕ್ಕಂತಹ ವ್ಯವಸ್ಥೆ. ಒಬ್ಬ ಸಹಕಾರಿಯಾಗಿ ಬೆಳೆಯಬೇಕಿದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಬ್ಬ ನಿರ್ದೇಶಕ ಅಥವಾ ಸಿಬ್ಬಂದಿಗೆ ನಾವು ವರ್ಷದಲ್ಲಿ ಮೂರು ಸಲ ಟ್ರೈನಿಂಗ್ ಅನ್ನು ಕೊಡತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ಕಂಪ್ಯೂಟರೀಕರಣ ಆದ ಮೇಲೆ ಎಲ್ಲ ವ್ಯವಸ್ಥೆಗಳು ಒಂದೇ ಸೂರಿನಲ್ಲಿ ಸಿಗತಕ್ಕಂತಹ ವ್ಯವಸ್ಥೆಗಳು, ಹಿಂದೆ ವರ್ಷಕ್ಕೊಮ್ಮೆ ಮರುಪಾವತಿ ಮಾಡತಕ್ಕಂತಹ ವ್ಯವಸ್ಥೆಗಳಿತ್ತು. ಸರಳ ರೀತಿಯಿಂದ ಒಬ್ಬನ ಕೈಗೆ ಎಟಕುವಂತಹ ವ್ಯವಸ್ಥೆಯಲ್ಲಿ ಒಬ್ಬ ಒಂದು ಲಕ್ಷ ಸಾಲಕ್ಕೆ ಪಡೆದರೆ ಒಮ್ಮೆಲೆ ಒಂದು ಹತ್ತಿಪ್ಪತ್ತು ಸಾವಿರವನ್ನು ಜೋಡಿಸತಕ್ಕಂಥ ವ್ಯವಸ್ಥೆ ವರ್ಷಕ್ಕೆ ಆಗ್ತದೆ. ಈಗ ತಿಂಗಳಿಗೊಮ್ಮೆ ದೊಡ್ಡ ಅವನ ಹೊರೆ ಕಡಿಮೆ ಆಗುವತಕ್ಕಂಥ ಕೆಲಸ ಕಾರ್ಯಗಳು ಸಹಕಾರಿ ವ್ಯವಸ್ಥೆಯಲ್ಲಿ ಮೂಡಿಬಂದಿದೆ. ಝೀರೋ ಪರ್ಸೆಂಟ್ನ ಸಾಲ ಮರುಪಾವತಿಸತಕ್ಕಂತಹ ಸಂದರ್ಭದಲ್ಲಿ ಅವರವರ ಆದಾಯಕ್ಕೆ ಅನುಗುಣವಾಗಿ ತಿರುವಳಿ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ನಡೀತಾ ಇವೆ. ಇವತ್ತು ನೂರು ಕೋಟಿ ಬಂಡವಾಳವನ್ನು ಪ್ರತಿ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ವ್ಯವಸ್ಥೆಗಳಾಗಿವೆ. ಈ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಕಾರ್ಯ ಮಾಡಿರತಕ್ಕಂತಹ ವ್ಯವಸ್ಥೆ ಇದ್ದರೆ ಅದು ಸಹಕಾರಿ ಯೂನಿಯನ್ನಿಂದ ಆಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ನಾನು ಮೊನ್ನೆ ಅಧಿಕಾರ ವಹಿಸಿಕೊಂಡ ತಕ್ಷಣ ರಾಜ್ಯ ಮಟ್ಟದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ಒಂದು ದಿವಸದ ಅಭ್ಯಾಸ ವರ್ಗವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಲ್ಲಿ ಏರ್ಪಡಿಸಿದೆ. ಎಂಟನೇ ತಾರೀಕಿಗೆ ಪುತ್ತೂರು ತಾಲೂಕಿನ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಪುತ್ತೂರು ತಾಲೂಕಿನ ಎಲ್ಲ ಹತ್ತೊಂಬತ್ತು ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಕಾವು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಮರು ದಿವಸ ಸುಳ್ಯ ತಾಲೂಕಿನದ್ದು ಐದು ತಾಲೂಕುಗಳ ಕಾರ್ಯಕ್ರಮವನ್ನು ಜೋಡಣೆ ಮಾಡಿದ್ದೇವೆ. ರಾಜ್ಯದಲ್ಲಿ ಮೂವತ್ತು ಯೂನಿಯನ್ಗಳು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಒಂದು ಇಷ್ಟರವರೆಗೆ ನಡೆಯದಂತಹ ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಬೇಕು. ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಒಂದು ಆ ದಿವ್ಯ ಹಸ್ತದಿಂದ ಅದನ್ನು ಲೋಕಕ್ಕೆ ಅರ್ಪಣೆ ಮಾಡಬೇಕು ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇನೆ. ಕೃಷಿ ಪತ್ತಿನ ಸಹಕಾರಿ ಸಂಘಗಳಿರ್ಬೋದು, ಸದಸ್ಯ ಸಂಘಗಳಿಂದ ಇರ್ಬೋದು, ನಮಗೆ ಮರುಪಾವತಿಯಾಗತಕ್ಕಂತಹ ಹಣ ಬಹಳಷ್ಟಿತ್ತು. ಅದನ್ನು ಮರುಪಾವತಿ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಪತ್ರಿಕಾ ಮಾಧ್ಯಮಕ್ಕೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ನಾನು ಒಂದು ಸಂಸ್ಥೆಯ ಅಧ್ಯಕ್ಷನಾದರೆ, ಪದಾಧಿಕಾರಿ ಆದರೆ ಕೇವಲ ಹೆಸರಿಗೆ ಮಾತ್ರ ಪದಾಧಿಕಾರಿ ಅನ್ನತಕ್ಕಂತಹ ಪಟ್ಟದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾನ ಅವನನ್ನು ಮೇಲೆತ್ತುವಂತಹ ಕೆಲಸ ಕಾರ್ಯಗಳನ್ನು ಹಲವಾರು ಬಾರಿ ಮಾಡಿದ್ದೇನೆ. ವೈಟ್ ಕಾಲರ್ನ ಜನರೊಂದಿಗೆ ನಮ್ಮ ಭಾವನೆಗಳನ್ನ ಹಂಚಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಕೆಲಸ ಕಾರ್ಯ ಆಗಬೇಕು ಎನ್ನುವಂತಹ ವಿಚಾರ ಇದ್ದರೆ ಅದು ಮುಗಿದೇ ನಾವು ವಿರಮಿಸುವಂತಹ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಸಂಘಟನೆಗಳ ಮೂಲಕ ನನಗೆ ಹಲವಾರು ಜನರು ಮಿತ್ರರಾಗಿದ್ದಾರೆ. ಇನ್ನೊಬ್ಬರನ್ನ ಗೌರವಿಸುವಂತಹ ಸಂದರ್ಭದಲ್ಲಿ ನಮಗೆ ಅವರನ್ನು ಗೌರವಿಸಬೇಕು, ನಮ್ಮಲ್ಲಿ ಬಹಳ ಒಂದು ಮಹದಾಸೆ ಇರ್ತದೆ. ಆದರೆ ನನ್ನನ್ನು ಗೌರವಿಸುವಂತಹ ಸಂದರ್ಭದಲ್ಲಿ, ಅವರು ಗೌರವಿಸಲಿಕ್ಕೆ ಬಂದಂತಹ ಸಂದರ್ಭ ಮುಜುಗರ ಆಗ್ತಾ ಇದೆ. ಈ ಅಭಿನಂದನೆಗೆ ನಾನು ಆ ಸಾಧನೆ ಮಾಡಿ ಅರ್ಪಣೆಯನ್ನು ಮಾಡುವಂತಹ ಕೆಲಸ ಕಾರ್ಯವನ್ನು ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಈಗ ಸಹಕಾರಿ ಯೂನಿಯನ್ನ ಒಂದು ಕಾರ್ಯವೈಖರಿಯ ಬಗ್ಗೆ ಹೇಳೋದಿದ್ರೆ ಅದರ ಕೆಲಸ ಕಾರ್ಯಗಳು ಮತ್ತು ಅದು ಈಗ ಸಹಕಾರ ಸಂಘಗಳ ಒಂದು ಬೆಳವಣಿಗೆಗೆ ಹೇಗೆ ಸಹಕಾರಿ ಕ್ಷೇತ್ರಕ್ಕೆ ಕೊಡುಗೆ ಕೊಡ್ತಾ ಇದೆ ಅಂತ.
ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಬಹಳಷ್ಟು ವರ್ಷಗಳಿಂದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿತ್ತು. ಬಹುಶಃ ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಪೇರಾಜೆ ದಿವಾಕರ್ ರೈಗಳ ಅಧ್ಯಕ್ಷರಾಗಿದ್ದುಕೊಂಡು ನಂತರ ಹರೀಶ್ ಆಚಾರ್ಯವರ ಅಧ್ಯಕ್ಷತೆಯಲ್ಲಿ, ಆನಂತರ ಬೆಲ್ ಬೆಳ್ಳಿಪಾಡಿ ಪ್ರಸಾದ್ ಕೌಶಲ್ ಶೆಟ್ಟಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಯೂನಿಯನನ್ನು ನಡೆಸಿಕೊಂಡು ಬರ್ತಾಯಿದ್ದರು. ಬಹುಶಃ ಒಂದು ಆರು ತಿಂಗಳ ಹಿಂದೆ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ಯೂನಿಯನನ್ನು ಬಲಪಡಿಸಬೇಕು ಎನ್ನುವಂಥ ದೃಷ್ಟಿಯಿಂದ ನನ್ನಲ್ಲಿ ಒಂದು ವಿಚಾರವನ್ನು ಕರೆದು ಕೇಳಿದರು. ಈ ಸಹಕಾರಿ ಯೂನಿಯನ್ ಸ್ವಲ್ಪ ಸ್ವಲ್ಪ ದುರ್ಬಲವಾಗಿದೆ, ಅದನ್ನು ಸರಿಪಡಿಸತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎನ್ನುವಂಥ ವಿಚಾರವನ್ನು ಹೇಳಿದರು. ಬಹುಶಃ ಆ ಸಹಕಾರಿ ಯೂನಿಯನ್ನ ಬಗ್ಗೆ ನಾನು ಕಳೆದ ಆರು ತಿಂಗಳಿಂದ ಸಮಗ್ರವಾಗಿ ವಿಚಾರವನ್ನು ತಿಳಿಯುತ್ತಾ ಸಹಕಾರಿ ಯೂನಿಯನ್ನ ಅಧ್ಯಕ್ಷನಾಗುವ ಮೊದಲೇ ಅದರ ಬಗ್ಗೆ ಸ್ವಲ್ಪ ಅನುಭವವನ್ನು ಪಡೆದುಕೊಂಡೆ. ಸಹಕಾರಿ ಯೂನಿಯನ್ ಅಂದರೆ ಬಹುಶಃ ನಾನು ತಿಳಿದ ಮಟ್ಟಿಗೆ ಇಡೀ ಸಹಕಾರಿ ವ್ಯವಸ್ಥೆಗೆ ಇದೊಂದು ಫೆಡರೇಷನ್ ಥರ ಇರತಕ್ಕಂತಹ ವ್ಯವಸ್ಥೆ. ಒಬ್ಬ ಸಹಕಾರಿಯನ್ನು ನಿರೂಪಿಸತಕ್ಕಂತಹ ಕೆಲಸ ಕಾರ್ಯ ಸಹಕಾರಿ ಯೂನಿಯನ್ನಿಂದ ಆಗ್ತದೆ ಎನ್ನುವಂಥದ್ದನ್ನು ನಾನು ಕಂಡಿದ್ದೇನೆ. ಬಹುಶಃ ಒಬ್ಬ ಸಹಕಾರಿಯಾಗಿ ಬೆಳೆಯಬೇಕಿದ್ದರೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಬ್ಬ ನಿರ್ದೇಶಕ ಅಥವಾ ಸಿಬ್ಬಂದಿಗೆ ನಾವು ವರ್ಷದಲ್ಲಿ ಮೂರು ಸಲ ಟ್ರೈನಿಂಗನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ಆಯ್ದ ನಿವೃತ್ತ ಜೆ ಆರ್ಗಳಿರ್ಬಹುದು, ಡಿ ಆರ್ಗಳಿರ್ಬಹುದು, ಸಹಕಾರಿ ಕಾಯ್ದೆಗಳನ್ನು ತಿಳಿದುಕೊಂಡಂತಹ ವ್ಯಕ್ತಿಗಳಿರ್ಬಹುದು, ಅವರಿಂದ ಮಾರ್ಗದರ್ಶನಗಳನ್ನು ನೀಡತಕ್ಕಂತಹ ವ್ಯವಸ್ಥೆಗಳು, ತರಬೇತಿಗಳ ಮೂಲಕ ಅವರನ್ನು ಸಹಕಾರಿ ವ್ಯವಸ್ಥೆಗೆ ಕಾಯ್ದೆ ಕಾನೂನುಗಳು ಆಗಾಗ ತಿದ್ದುಪಡಿಯಾಗ್ತಕ್ಕಂತಹ ಸಂದರ್ಭದಲ್ಲಿ ಯಾ ಎಷ್ಟೇ ತಿಳಿದ ವ್ಯಕ್ತಿಗೂ ಆ ಕಾಯ್ದೆ ಮತ್ತು ಕಾನೂನುಗಳ ಬಗ್ಗೆ ಮಾಹಿತಿಯ ಅರಿವು ಇರತಕ್ಕಂತಹ ವ್ಯವಸ್ಥೆ. ಬಹುಶಃ ಹಿಂದೆ ಸಾಲ ನೀಡುವಿಕೆ ಮತ್ತು ಡೆಪಾಸಿಟ್ ಪಡೆಯುವಂತಹ ವ್ಯವಸ್ಥೆಗಳಿದ್ದವು. ಆದರೆ ಇವತ್ತು ಕಂಪ್ಯೂಟರೀಕರಣ ಆದ ಮೇಲೆ ಎಲ್ಲ ವ್ಯವಸ್ಥೆಗಳು ಒಂದೇ ಸೂರಿನಲ್ಲಿ ಸಿಗತಕ್ಕಂತಹ ವ್ಯವಸ್ಥೆಗಳು. ಬಹುಶಃ ಒಬ್ಬ ವ್ಯಕ್ತಿಗೆ ಸಾಲವನ್ನು ನೀಡತಕ್ಕಂಥ ಸಂದರ್ಭದಲ್ಲಿ ಹಿಂದೆ ವರ್ಷಕ್ಕೊಮ್ಮೆ ಯಾವ ಮರುಪಾವತಿ ಮಾಡತಕ್ಕಂತಹ ವ್ಯವಸ್ಥೆಗಳಿತ್ತು. ಈಗ ತಿಂಗಳಿಗೊಮ್ಮೆ ಆ ಸಾಲವನ್ನು ನೀಡತಕ್ಕಂಥ ಸಾಲವನ್ನು ಮರುಪಾವತಿಸತಕ್ಕಂತಹ ಕೆಲಸ ಕಾರ್ಯಗಳು ಬಹುಶಃ ಸರಳ ರೀತಿಯಿಂದ ಒಬ್ಬನ ಕೈಗೆ ಎಟಕುವಂತಹ ವ್ಯವಸ್ಥೆಯಲ್ಲಿ ಒಮ್ಮೆ ಒಬ್ಬ ಒಂದು ಲಕ್ಷ ಸಾಲಕ್ಕೆ ಪಡೆದರೆ ಒಮ್ಮೆಲೆ ಒಂದು ಹತ್ತಿಪ್ಪತ್ತು ಸಾವಿರವನ್ನು ಜೋಡಿಸತಕ್ಕಂಥ ವ್ಯವಸ್ಥೆ ವರ್ಷಕ್ಕೆ ಆಗ್ತದೆ. ಈಗ ತಿಂಗಳಿಗೊಮ್ಮೆ ಅವನಿಗೆ ಒಂದೆರಡು ಸಾವಿರ ರೂಪಾಯಿಗಳನ್ನು ಕಟ್ಟಿ ಆ ಸಾಲವನ್ನು ತಿರುವಳಿ ಮಾಡತಕ್ಕಂತಹ ದೊಡ್ಡ ಅವನ ಹೊರೆ ಕಡಿಮೆ ಆಗುವತಕ್ಕಂತಹ ಕೆಲಸ ಕಾರ್ಯಗಳು ಸಹಕಾರಿ ವ್ಯವಸ್ಥೆಯಲ್ಲಿ ಮೂಡಿಬಂದಿದೆ. ಬಹುಶಃ ಹಿಂದೆ ಒಬ್ಬನಿಗೆ ಝೀರೋ ಪರ್ಸೆಂಟ್ನ ಸಾಲ ಮರುಪಾವತಿಸತಕ್ಕಂತಹ ಸಂದರ್ಭದಲ್ಲಿ ಅವನಿಗೆ ಒಮ್ಮೆಲೇ ಅದನ್ನು ಕೂಡ ಕಟ್ಟುವಂತಹ ವ್ಯವಸ್ಥೆಗಳಿತ್ತು. ಈಗ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಅವರವರ ಆದಾಯಕ್ಕೆ ಅನುಗುಣವಾಗಿ ತಿರುವಳಿ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ನಡೀತಾ ಇವೆ. ಬಹುಶಃ ಇವತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನಮ್ಮ ಘಟ್ಟದ ಮೇಲೆ ಇರತಕ್ಕಂತಹ ಒಂದು ಡಿ ಸಿ ಸಿ ಬ್ಯಾಂಕಿನ ಅಷ್ಟು ಹಣವನ್ನು ಬಂಡವಾಳವನ್ನಾಗಿ ಇಟ್ಟುಕೊಂಡು ಇವತ್ತು ನೂರು ಕೋಟಿ ಬಂಡವಾಳವನ್ನು ಪ್ರತಿ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ವ್ಯವಸ್ಥೆಗಳಾಗಿವೆ. ಬಹುಶಃ ಈ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಕಾರ್ಯ ಮಾಡಿರತಕ್ಕಂತಹ ವ್ಯವಸ್ಥೆ ಇದ್ದರೆ ಅದು ಸಹಕಾರಿ ಯೂನಿಯನ್ನಿಂದ ಆಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಸಹಕಾರಿ ಯೂನಿಯನ್ನಲ್ಲಿ ನಮಗೆ ವರ್ಷದಲ್ಲಿ ಹದಿನೈದು ಕಾರ್ಯಕ್ರಮಗಳನ್ನು ಜೋಡಿಸತಕ್ಕಂಥ ಕೆಲಸ ಕಾರ್ಯಗಳಿವೆ. ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ರಾಜ್ಯ ಮಟ್ಟದ್ದು ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸಿ ಒ ಮತ್ತು ಸಿಬ್ಬಂದಿ ವರ್ಗದವರಿಗೆ ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳಿಗೆ ಟ್ರೈನಿಂಗನ್ನು ನೀಡತಕ್ಕಂತಹ ವ್ಯವಸ್ಥೆಗಳು. ಇನ್ನೊಂದು ಇತರ ಅಂದರೆ ನಮ್ಮ ವಿವಿಧೋದ್ದೇಶ ಇರ್ಬೋದು, ಪಟ್ಟಣ ಸಹಕಾರಿ ಸಂ ಬ್ಯಾಂಕುಗಳಿರ್ಬೋದು, ಇವುಗಳಿಗೆ ಇನ್ನೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ನಡೆಸತಕ್ಕಂತಹ ಕೆಲಸ ಕಾರ್ಯಗಳು. ನಾನು ಮೊನ್ನೆ ಅಧಿಕಾರ ವಹಿಸಿಕೊಂಡ ತಕ್ಷಣ ರಾಜ್ಯ ಮಟ್ಟದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ಒಂದು ದಿವಸದ ಅಭ್ಯಾಸ ವರ್ಗವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಏರ್ಪಡಿಸಿದೆ. ಆನಂತರ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಎಲ್ಲ ಅಧಿಕಾರಿಗಳನ್ನು ಕರೆದು ಇನ್ನೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡೆವು. ಬಹುಶಃ ಅದು ಪರಿಪೂರ್ಣವಾಗಿ ಸಂಜೆಯ ತನಕ ಒಬ್ಬ ಅಧ್ಯಕ್ಷ ಎಷ್ಟೇ ಕಷ್ಟದ ಒತ್ತಡವಿದ್ದರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಬೋರ್ಡ್ನವರಿಗೆ ನೀಡಬೇಕು ಎನ್ನುವಂತಹ ವಿಚಾರವನ್ನು ಹೇಳಿದರು. ಬಹುಶಃ ನಾಡ್ದು ಎಂಟನೇ ತಾರೀಕಿಗೆ ಪುತ್ತೂರು ತಾಲೂಕಿನ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಎರಡನೇ ಶನಿವಾರ ರಜೆ ಇರುವುದರಿಂದ ಪುತ್ತೂರು ತಾಲೂಕಿನ ಎಲ್ಲ ಹತ್ತೊಂಬತ್ತು ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಕಾವು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಮರುದಿವಸ ಪ ಸುಳ್ಯ ತಾಲೂಕಿನದ್ದು ಪಂಜ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ಬೆಳ್ತಂಗಡಿಯದ್ದು ತಣ್ಣೀರು ಪಂತ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇಟ್ಟುಕೊಂಡಿದ್ದೇವೆ.
ಬಂಟ್ವಾಳದ್ದು ನಮ್ಮ ಇಡುಕಿದು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇಟ್ಟುಕೊಂಡಿದ್ದೇವೆ. ಮಂಗಳೂರು ಮತ್ತು ಮೂಡಬಿದ್ರೆಯದ್ದು ಬಜ್ಪೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ, ಹೀಗೆ ಐದು ತಾಲೂಕುಗಳ ಕಾರ್ಯಕ್ರಮವನ್ನು ಜೋಡಣೆ ಮಾಡಿದ್ದೇವೆ. ಬಹುಶಃ ಇದು ಪರಿಪೂರ್ಣವಾಗಿ ಎಲ್ಲ ಸಹಕಾರಿಗಳನ್ನು ಎದ್ದೇಳಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇವೆ. ಸಿಬ್ಬಂದಿಗಳ ಜೊತೆ ನಾವು ಯಾವ ರೀತಿಯ ವ್ಯವಹಾರಗಳನ್ನು ಮಾಡಬೇಕು, ಎನ್ ಪಿ ಆಗದ ಹಾಗೆ ಸಾಲವನ್ನು ಯಾವ ರೀತಿ ಮಾಡಬೇಕು, S L R S L ಆರನ್ನು ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಎನ್ನುವುದರ ಬಗ್ಗೆ ಈ ಟ್ರೈನಿಂಗ್ಗಳನ್ನು ನೀಡ್ತಾ ಇದ್ದೇವೆ. ಬಹುಶಃ ಎಸ್ ಎಲ್ ಆರ್ ಎನ್ನುವಂಥದ್ದು ವಿಚಾರ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಈ ಒಂದು ಮಾದರಿಯನ್ನು ನಮ್ಮ ಅಲ್ಲಿ ನಮಗೆ ಮಾಹಿತಿ ನೀಡತಕ್ಕಂತಹ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿವೃತ್ತ ಒಬ್ಬರು ಎಮ್ ಡಿ ಅವರು ವಿಶ್ವನಾಥ ನಾಯರ್ರವರು ಈ ಬಗ್ಗೆ ಎಲ್ರಿಗೂ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಬಹುಶಃ ಇಂತಹ ತರಬೇತಿಯಿಂದ ನಮ್ಮ ಸಹಕಾರಿಗಳನ್ನು ಬಲಪಡಿಸತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಈ ಸಲ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಇಡೀ ರಾಜ್ಯದಲ್ಲಿ ಮೂವತ್ತು ದಕ್ ಕೇಂದ್ರ ಸಹ ನಮ್ಮ ಯೂನಿಯನ್ಗಳು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಒಂದು. ನನಗೆ ಈ ಸಲ ಒಂದು ಯೋಜ ನಾನು ನನಗೆ ಅಧ್ಯಕ್ಷರು ಬಹಳ ಗೌರವದಿಂದ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಡೀ ರಾಜ್ಯದಲ್ಲೇ ಒಂದು ಇಷ್ಟರವರೆಗೆ ನಡೆಯದಂತಹ ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಬೇಕು. ಆಗಸ್ಟ್ ತಿಂಗಳಲ್ಲಿ ಮಹಾಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಒಂದು ಆ ದಿವ್ಯ ಹಸ್ತದಿಂದ ಅದನ್ನು ಲೋಕಕ್ಕೆ ಅರ್ಪಣೆ ಮಾಡಬೇಕು ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇನೆ. ಬಹುಶಃ ನಮ್ಮಲ್ಲಿ ಸಾವಿರಕ್ಕೂ ಮಿಕ್ಕಿರತಕ್ಕಂತಹ ಸಹಕಾರಿ ಸಂಘಗಳು ನೋಂದಾವಣೆಯಾಗಿವೆ. ಅವುಗಳನ್ನು ಬಲಪಡಿಸತಕ್ಕಂಥ ಕೆಲಸ ಕಾರ್ಯಗಳಿಗೆ ಮೊನ್ನೆಯ ಒಂದು ತಿಂಗಳಿಂದ ನಾವು ಪ್ರತಿ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೆ ಫೋನ್ನ ಮೂಲಕ ವಿಚಾರಿಸುತ್ತಾ ಅದನ್ನು ಆ ಸಂಘವನ್ನು ಬಲಪಡಿಸತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಬಹುಶಃ ಸ್ಪಂದನೆ ನಮಗೆ ಬಹಳ ಉತ್ತಮವಾಗಿ ದೊರಕಿದೆ. ಈ ಬಾರಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲೆಯನ್ನು ಮಾದರಿ ಜಿಲ್ಲೆಯನ್ನಾಗಿ ಮಾಡುವಲ್ಲಿ ನಮ್ಮ ಜಿಲ್ಲಾ ಸಹಕಾರಿ ಯೂನಿಯನ್ನ ಮೂಲಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದು ಸಫಲರಾಗ್ತೇವೆ ಎನ್ನುವಂತಹ ಒಂದು ವಿಚಾರವೂ ನನ್ನಲ್ಲಿದೆ. ಬಹುಶಃ ನನಗೆ ಇವತ್ತು ಇವತ್ತು ಇಂದಿನಿಂದಲೇ ಮುಂದಿನ ಒಂದು ತಿಂಗಳಿನಿಂದ ನಾನು ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿರ್ಬೋದು, ಸದಸ್ಯ ಸಂಘಗಳಿಂದ ಇರ್ಬೋದು, ನಮಗೆ ಮರುಪಾವತಿಯಾಗತಕ್ಕಂತಹ ಹಣ ಬಹಳಷ್ಟಿತ್ತು. ಅದನ್ನು ಮರುಪಾವತಿ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನಮಗೆ ಬರುವ ನಮ್ಮ ಮಹಾಸಭೆಯಲ್ಲಿ ಒಂದು ಅದನ್ನು ಆ ಮಾತನ್ನು ನಾನು ಈ ಸಲ ಈಗ ಹೇಳ್ತಾ ಇಲ್ಲ. ಆ ದಿವಸ ಘೋಷಣೆ ಮಾಡಿ ಪತ್ರಿಕಾ ಮಾಧ್ಯಮಕ್ಕೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ರಾಜ್ಯದಲ್ಲೇ ಇಷ್ಟರವರೆಗೆ ಮಾಡದಂತಹ ಕೆಲಸ ಕಾರ್ಯವನ್ನು ಮಾಡಬೇಕು ಎನ್ನುವಂಥ ಆಸೆಯನ್ನು ಇಟ್ಟುಕೊಂಡು ಈ ಒಂದು ಸಹಕಾರಿ ಯೂನಿಯನ್ನ ಅಧ್ಯಕ್ಷನಾಗಿದ್ದೇನೆ. ಆ ಎಲ್ಲ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಮಾರ್ಗದರ್ಶಕರು ಆಗಿರತಕ್ಕಂತಹ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಮಾರ್ಗದರ್ಶನದೊಂದಿಗೆ ಈ ಸಹ ಜಿಲ್ಲಾ ಸಹಕಾರಿ ಯೂನಿಯನನ್ನು ಬಲಪಡಿಸತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತೇನೆ ಅನ್ನುವಂಥದ್ದನ್ನು ನಾನು ಜನತೆಗೆ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಈಗಾಗಲೇ ಬಹಳಷ್ಟು ಕ್ಷೇತ್ರಗಳಲ್ಲಿ ತಾವು ಕೆಲಸವನ್ನು ಮಾಡಿದ್ದೀರಿ.
ಹೌದು
ಸಾಮಾಜಿಕವಾಗಿ, ಸಂಘಟಕರಾಗಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾಗಿ, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ, ಹೀಗೆ ಹಲವು ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ಗುರುತಿಸಿಕೊಂಡವರು. ಸೊ ಇದೀಗ ಇರ್ದೆ ಬೆಟ್ಟಂಪಾಡಿ ಸೊಸೈಟಿ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದೀರಿ. ಅದರ ಜೊತೆಗೆ ಈಗ ಸಹಕಾರಿ ಯೂನಿಯನ್ ಹೊಸ ಜವಾಬ್ದಾರಿಗಳು ಕೂಡ ಒಟ್ಟೊಟ್ಟಿಗೆ. ಸೊ ಇದೆಲ್ಲ ಎಲ್ಲರ ಪ್ರೀತಿ ಈಗ ಸಹಕಾರ ಬಂಧು ಸಹಕಾರಿ ಬಂಧುಗಳ ವತಿಯಿಂದ ಒಂದು ಪ್ರೀತಿಯಿಂದ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಟುಕೊಂಡಿದ್ದಾರೆ. ಸೊ ಈ ಎಲ್ಲ ಜವಾಬ್ದಾರಿಗಳು ಸಿಗ್ತಾ ಇದೆ, ಈ ಎಲ್ಲರ ಒಂದು ಪ್ರೀತಿ ಅಭಿನಂದನಾ ಸಮಾರಂಭ ನಡೀತಾ ಇದೆ. ಸೊ ಏನ್ ಅನಿಸುತ್ತೆ ನಿಮಗೆ ಇದರ ಬಗ್ಗೆ, ನಿಮ್ಮ ಒಂದು ವೈಯಕ್ತಿಕ ಅನಿಸಿಕೆ?
ನಾನು ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳನ್ನು ಜನರು ಗುರುತಿಸಿದ್ದಾರೆ. ಬಹುಶಃ ನಾನು ಒಂದು ಸಂಸ್ಥೆಯ ಅಧ್ಯಕ್ಷನಾದರೆ, ಪದಾಧಿಕಾರಿ ಆದರೆ ಕೇವಲ ಹೆಸರಿಗೆ ಮಾತ್ರ ಪದಾಧಿಕಾರಿ ಅನ್ನತಕ್ಕಂತಹ ಪಟ್ಟದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಸಾಮಾನ್ಯ ವ್ಯಕ್ತಿಯಾಗಿ ತನ್ನ ನಾನು ಅಧ್ಯಕ್ಷನಾದರೂ ನಾನು ಜನಸಾಮಾನ್ಯರೊಂದಿಗೆ ಹೊಂದಿಕೊಂಡು ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾನ ಅವನನ್ನು ಮೇಲೆತ್ತುವಂತಹ ಕೆಲಸ ಕಾರ್ಯಗಳನ್ನು ಹಲವಾರು ಬಾರಿ ಮಾಡಿದ್ದೇನೆ. ಬಹುಶಃ ನಾವು ವೈಟ್ ಕಾಲರನ್ನು ಇಟ್ಟುಕೊಂಡು ವೈಟ್ ಕಾಲರ್ನ ಜನರೊಂದಿಗೆ ನಮ್ಮ ಭಾವನೆಗಳನ್ನ ಹಂಚಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಕಡು ಬಡವರು ಮತ್ತು ನಮ್ಮ ಕಾರ್ಮಿಕ ವರ್ಗದವರೊಂದಿಗೂ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ನೀಡುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ. ಬಹುಶಃ ನಾನು ಮೊನ್ನೆ ಮೊನ್ನೆ ನಡೆದಂತಹ ಒಂದು ಧಾರ್ಮಿಕ ಕಾರ್ಯಕ್ರಮ ಪಾಣಾಜೆ ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಹಾಗೂ ದೈವಗಳ ಬ್ರಹ್ಮಕಲಶೋತ್ಸವದ ಸಂದರ್ಭ ಬಹಳ ಇಡೀ ನಾವು ಊಹನೆಯನ್ನು ಮಾಡಿದ್ದೆವು, ಈ ರೀತಿ ಆಗಬೇಕು ಎನ್ನುವಂಥದ್ದು ಅದೇ ರೀತಿ ನಡೆದು ಹೋಗಿದೆ. ಬಹುಶಃ ಅದು ನಾವು ಮಾಡಿರತಕ್ಕಂತಹ ಒಂದು ಬ್ರಹ್ಮಕಲಶ ಮತ್ತು ಜೀರ್ಣೋದ್ಧಾರ ಇಡೀ ಊರಿಗೆ ಮಾದರಿಯಾಗತಕ್ಕಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಎಲ್ಲ ಜನರ ಸಹಕಾರದೊಂದಿಗೆ ಇದಾಗಿದೆ. ನಾನು ಮಾಡಿದ್ದೇನೆ ಎನ್ನುವಂತಹ ನಾನು ಹೆಮ್ಮ ನಾನು ವಿಚಾರವನ್ನು ಹೇಳ್ತಾ ಇಲ್ಲ. ನಮ್ಮ ಅಲ್ಲಿ ಕಟ್ಟ ಕಡೆಯ ಒಬ್ಬ ಬಂಧು ಅಲ್ಲಿ ಕರಸೇವೆಯನ್ನು ಮಾಡಿ ಆ ಕೆಲಸ ಕಾರ್ಯಕ್ಕೆ ಹಣವನ್ನು ಜೋಡಣೆ ಮಾಡಿ ಆ ಕೆಲಸ ಕಾರ್ಯವನ್ನು ಪೂರ್ತಿಗೊಳಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಬಹುಶಃ ನಮಗೆ ಒಂದು ಹಿಡಿದಂಥ ಕೆಲಸ ಪೂರ್ತಿಯಾಗತಕ್ಕಂಥ ಸಂದರ್ಭದ ತನಕ ಅದನ್ನು ಹಿಂಬಾಲಿಸ್ತಿರತಕ್ಕಂಥ ಸಮಯ ಬಹುಶಃ ಒಂದು ಕೆಲಸ ಕಾರ್ಯ ಆಗಬೇಕು ಎನ್ನುವಂತಹ ವಿಚಾರ ಇದ್ದರೆ ಅದು ಮುಗಿದೇ ನಾವು ವಿರಮಿಸುವಂತಹ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಬಹುಶಃ ನ ಸಂಘಟನೆಗಳಿರ್ಬೋದು, ಆ ಸಂಘಟನೆಗಳ ಮೂಲಕ ನನಗೆ ಹಲವಾರು ಜನರು ಮಿತ್ರರಾಗಿದ್ದಾರೆ. ಪ್ರತಿ ಪುತ್ತೂರಿನ ಎಲ್ಲ ಜನತೆಯ ನನಗೆ ಪರಿಚಯ ಇದೆ. ಬಹುಶಃ ಅವರೆಲ್ಲರೂ ನಮ್ಮೊಂದಿಗೆ ಅನ್ ಅನನ್ಯ ಭಾವದಿಂದ ನಮ್ಮೊಂದಿಗೆ ಸಹಕಾರವನ್ನು ನೀಡುವ ಕಾರಣದಿಂದ ಎಲ್ಲ ವಿಚಾರಗಳು ನಮ್ಮಲ್ಲಿ ಆತ್ಮೀಯತೆ ಮೂಡಿದೆ ಎನ್ನುವಂಥದ್ದನ್ನು ಹೇಳಲಿಕ್ಕೂ ನಾನು ಸಂತೋಷ ಪಡ್ತೇನೆ. ಮೊನ್ನೆ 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 ಸುಳ್ಯ ತಾಲೂಕಿನವರು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ನಮಗೆ ಆಮಂತ್ರಣ ನೀಡಲಿಕ್ಕೆ ಅಲ್ಲಿಯ ತಾಲೂಕಿನ ಪದಾಧಿಕಾರಿಗಳು ಬಂದರು. ಆ ಸಂದರ್ಭದಲ್ಲಿ doctor M N Rajendra Kumar ಅವರು ಹೇಳಿದರು, ಸುಳ್ಯ ತಾಲೂಕಿನದ್ದು ಒಂದು ಅಭಿನಂದನಾ ಕಾರ್ಯಕ್ರಮ ಆಗಬಾರ್ದು, ನೀವು ಪುತ್ತೂರು ಉಪವಿಭಾಗದ ಕಾರ್ಯಕ್ರಮವನ್ನು ಇಟ್ಕೊಳ್ಬೇಕು ಎನ್ನು ಜೋಡಣೆಯನ್ನು ಮಾಡಬೇಕು ಎನ್ನುವಂಥ ಸೂಚನೆಯನ್ನು ಕೊಟ್ಟರು. ಬಹುಶಃ ನಾನು ಹಲವಾರು ಜನರಿಗೆ ಅಭಿನಂದನೆಯನ್ನು ಮಾಡಿ ಮಾಡಲಿಕ್ಕೆ ಅಧ್ಯಕ್ಷನಾಗಿದ್ದೆ, ಅಭಿನಂದನಾ ಸಮಿತಿ ಅಧ್ಯಕ್ಷನಾಗಿದ್ದೆ. ಎಷ್ಟೋ ಜನರಿಗೆ ಸನ್ಮಾನ ಮಾಡುವಂಥ ಸಂದರ್ಭದಲ್ಲೂ ಸನ್ಮಾನ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಆದರೆ ನನಗೆ ಸನ್ಮಾನ ಮಾಡಿ ಬಹಳ ಅನುಭವ ಆಗಿದೆ. ಆದರೆ ನನಗೆ ಸನ್ಮಾನ ಪಡೆಯುವಂತಹ ಪ್ರಮೇಯ ಬಹಳಷ್ಟು ಕಡಿಮೆ ಇತ್ತು. ಆದರೆ ಈಗ ನನಗೆ ಮುಜುಗರ ಆಗ್ತಾಯಿದೆ. ಇನ್ನೊಬ್ಬರನ್ನು ಗೌರವಿಸುವಂಥ ಸಂದರ್ಭದಲ್ಲಿ ನಮಗೆ ಅವರನ್ನು ಗೌರವಿಸಬೇಕು, ನಮ್ಮಲ್ಲಿ ಬಹಳ ಒಂದು ಮಹದಾಸೆ ಇರ್ತದೆ. ಆದರೆ ನನ್ನನ್ನು ಗೌರವಿಸುವಂಥ ಸಂದರ್ಭದಲ್ಲಿ, ಅವರು ಗೌರವಿಸಲಿಕ್ಕೆ ಬಂದಂಥ ಸಂದರ್ಭ ಮುಜುಗರ ಆಗ್ತಾಯಿದೆ. ಬಹಳ ಸಂತೋಷ, ಒಂದು ಕಡೆಯಿಂದ ಸಂತೋಷ ಆಗ್ತಾಯಿದೆ. ಆದರೆ ಇದು ಬೇಕಿತ್ತ ಎನ್ನುವಂಥ ವಿಚಾರ, ನಾನು ಏನು ಸಾಧನೆಯನ್ನು ಮಾಡಿ ಈ ಸಹಕಾರಿ ಯೂನಿಯನ್ ಅಧ್ಯಕ್ಷನಾದ ಐದು ವರ್ಷಗಳ ನಂತರ ಸಾಧನೆಯನ್ನು ಮಾಡಿ ಗುರುತಿಸುತ್ತಿದ್ದರೆ ಅದು ಸಂತೋಷ ಆಗ್ತಿತ್ತು. ಆದರೆ ಈ ಸಂದರ್ಭದಲ್ಲಿ ಈ ಅಧ್ಯಕ್ಷರ ಭಾವನೆಗಳಿಗೆ ನಾನು ಬದ್ಧನಾಗಿ ಇರಬೇಕಾಗ್ತದೆ. ಎಲ್ಲರೂ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಫೋನ್ನ ಮೂಲಕ ತಿಳಿಸುವಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಅಭಾರಿಯಾಗಿ ಒಪ್ಪಿಕೊಳ್ಳುವಂಥ ಸ ಪ್ರಮೇಯ ಬಂತು. ಆದರೆ ನನಗೆ ಈಗಲೂ ಮನಸ್ಸಿನಲ್ಲಿ ಉಳುಕುತನ ಇದೆ. ನಾನು ಯಾವುದೇ ಒಂದು ಸಾಧನೆಯನ್ನು ಮಾಡಲಿಲ್ಲ, ಯಾವುದಕ್ಕೋಸ್ಕರ ನನಗೆ ಅಭಿನಂದನೆಯನ್ನು ಮಾಡ್ತಾರೆ ಎನ್ನುವಂಥ ಭಾವನೆಗಳು ನನ್ನಲ್ಲಿ ಈಗಲೂ ಮೆಲುಕು ಹಾಕುವಂಥ ಕೆಲಸ ಕಾರ್ಯಗಳು ಆಗ್ತಾಯಿವೆ. ಆದರೂ ಎಲ್ಲರೂ ಸೇರಿಕೊಂಡು ಬಹುಶಃ ಅರವತ್ತಾರು ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಇನ್ನಿತರ ಎಲ್ಲ ಸೌಹಾರ್ದ ಇರ್ಬೋದು, ನಮ್ಮ ಬೇರೆ ಪಟ್ಟಣ ಸಹಕಾರಿ ಬ್ಯಾಂಕ್ಗಳು ಇರ್ಬೋದು, ಎಲ್ಲರೂ ಸೇರಿಕೊಂಡು ಮಾಡತಕ್ಕಂತಹ ಒಂದು ಅಭಿನಂದನೆಯನ್ನು ನಾನು ಪ್ರೀತಿಪೂರ್ವಕವಾಗಿ ಅದನ್ನು ಸ್ವೀಕರಿಸ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಆ ಅಭಿನಂದನೆಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ನನಗೆ ಮಾತು ಬಾರದಂತಹ ಪರಿಸ್ಥಿತಿ ಆಗಿದೆ. ಬಹುಶಃ ಇದು ಯಾಕೆ ಎನ್ನುವಂಥದ್ದನ್ನು ಭಾವನೆಗಳನ್ನು ಅರಿತುಕೊಳ್ಳಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಬಹುಶಃ ಬ ನಾಳೆಯ ದಿವಸ ಯಾವ ರೀತಿಯ ಭಾವನೆಗಳನ್ನು ದೇವರು ನನಗೆ ಕೊಡ್ತಾರೋ ಆ ಭಾವನೆಯಿಂದ ನಾನು ಅಲ್ಲಿ ಇರ್ತೇನೆ. ಬಹುಶಃ ಈ ನಮಗೆ ಇನ್ನೊಬ್ಬರಿಗೆ ಅಭಿನಂದನೆ ಅಥವಾ ಸನ್ಮಾನವನ್ನು ಮಾಡತಕ್ಕಂಥ ಕೆಲಸ ಕಾರ್ಯ ನಮಗೆ ಬಹಳ ಸರಳವಾಗಿದೆ. ಅದನ್ನು ಸ್ವೀಕರಿಸುವಂತಹ ಸಂದರ್ಭ ಬಂದಾಗ ಬಹಳ ನನಗೆ ಒತ್ತಡಗಳೀಗ ನನ್ನ ಮನಸ್ಸಿನಲ್ಲಿ ಒತ್ತಡಗಳಾಗ್ತಿವೆ, ಇದು ಬೇಕಿತ್ತ ಎನ್ನುವಂತಹ ವಿಚಾರ. ಬಹುಶಃ ಎಲ್ಲರೂ ಸೇರಿಕೊಂಡು ಮಾಡತಕ್ಕಂತಹ ಕೆಲಸ ಕಾರ್ಯಗಳಿಗೆ ನಾನು ಪ್ರೀತಿಪೂರ್ವಕವಾಗಿ ಆ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ಸಾಧನೆಗಳನ್ನು ಮುಂದಿನ ದಿವಸಗಳಲ್ಲಿ ಮಾಡಿ ಎಲ್ರಿಗೂ ಈ ಅಭಿನಂದನೆಗೆ ನಾನು ಸಾಧನೆ ಮಾಡಿ ಅರ್ಪಣೆಯನ್ನು ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.